ಕಸ್ತೂರ್ಬಾ ಮಣಿಪಾಲ್ ಆರೋಗ್ಯ ಸಂಸ್ಥೆ ವತಿಯಿಂದ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಬಿಡುಗಡೆಗೊಳಿಸಲಾಯಿತು. ಚನ್ನಗಿರಿಯ ಪತ್ರಿಕಾಭವನದಲ್ಲಿ ಈ ಕಾರ್ಡನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು.
ಮಣಿಪಾಲ ಆರೋಗ್ಯ ಕಾರ್ಡ್ ಎನ್ನುವುದು ಮಣಿಪಾಲ ಸಮೂಹ ಸಂಸ್ಥೆಗಳ ಒಂದು ಸಾಮಾಜಿಕ ಕಳಕಳಿಯಿಂದ ಶುರು ಮಾಡಿದಂತಹ ಒಂದು ಆ, ರಿಯಾಯಿತಿ ಕಾರ್ಡ್ ಇದು. ಈ ಕಾರ್ಡ್ ಹೊಂದಿದ್ದಲ್ಲಿ ಆ, ಅನೇಕ ರೀತಿಯಲ್ಲಿ ಕ- ರಿಯಾಯಿತಿ ದರಗಳು, ಆ, ರಿಯಾಯಿತಿ ಸೌಲಭ್ಯಗಳನ್ನು ಕಸ್ ನಮ್ಮ ಮಣಿಪಾಲ ಸಮೂಹ ಸಂಸ್ಥೆಯ ಕರಾವಳಿ ಭಾಗದಲ್ಲಿರುವ ಆಸ್ಪತ್ರೆಗಳಲ್ಲಿ ಪಡೆದುಕೊಳ್ಬಹುದು. ಈ ಮಣಿಪಾಲ ಆರೋಗ್ಯ ಕಾರ್ಡ್ ಅಂತ ಹೇಳಿದರೆ ಇದನ್ನು ಇದರಲ್ಲಿ ಮೂರು ರೀತಿಯಾದ ಕಾರ್ಡ್ಗಳಿದೆ. ಒಂದು ಆ, ವೈಯಕ್ತಿಕ ಕಾರ್ಡ್ ಹಾಗೂ ಕೌ ಅಂದರೆ ಒಬ್ಬರಿಗೆ ಮಾಡಿಸುವಂಥದ್ದು. ಕೌಟುಂಬಿಕ ಕಾರ್ಡ್ ಅಂತ ಇದೆ. ಕೌಟುಂಬಿಕ ಕಾರ್ಡ್ ಅಂದರೆ ಗಂಡ, ಹೆಂಡತಿ ಮತ್ತು ಇಪ್ಪತ್ತೈದು ವರ್ಷದ ವಯಸ್ಸಿನ ಒಳಗಿನ ಮದುವೆ ಆಗದ ಮಕ್ಕಳನ್ನು ಸೇರಿಸ್ಬೋದು. ಇನ್ನು ಆ, ಕೌಟುಂಬಿಕ ಪ್ಲಸ್ ಅನ್ನೋ ಕಾರ್ಡ್ನಲ್ಲಿ ಗಂಡ, ಹೆಂಡತಿ, ಇಪ್ಪತ್ತೈದು ವರ್ಷದ ವಯಸ್ಸಿನ ಒಳಗಿನ ಮದುವೆ ಆಗದ ಮಕ್ಕಳೊಂದಿಗೆ ಅಪ್ಪ, ಅಮ್ಮ ಹಾಗೂ ಅತ್ತೆ, ಮಾವ ಇಷ್ಟು ಜನರನ್ನು ಸೇರಿಸುವಂತಹ ಸೌಲಭ್ಯವನ್ನು ಈ ಕಾರ್ಡ್ನಲ್ಲಿ ಪಡೆದುಕೊಳ್ಬೋದು. ಈ ಕಾರ್ಡ್ ಮಾಡಿಸಿದಲ್ಲಿ ಯಾವ ಯಾವ ರೀತಿಯಲ್ಲಿ ಸೌಲ ಆ, ರಿಯಾಯಿತಿ ಸೌಲಭ್ಯಗಳು ಸಿಗುತ್ತದೆ ಅಂತ ಹೇಳಿದ್ರೆ, ರೋಗಿ ಒಂದು ಆಸ್ಪತ್ರೆಗೆ ಬಂದಾಗ ಫಸ್ಟಿಗೆ ಒಂದು ಕನ್ಸಲ್ಟೇಷನ್ ಅಥವಾ ಸಮಾಲೋಚನೆ ಅಂತ ಇರ್ತದೆ. ಈ ಕಾರ್ಡ್ ಹೊಂದಿದ್ದಲ್ಲಿ ಅವರಿಗೆ ಐವತ್ತು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗ್ತದೆ. ಹಾಗೆ ಡಾಕ್ಟರ್ ನೆಕ್ಸ್ಟ್ ಲ್ಯಾಬ್ ಟೆಸ್ಟ್ ಅಥವಾ ರಕ್ತ ತಪಾಸಣೆ ಹೇಳಿದಾಗ ಈ ಕಾರ್ಡ್ ಹೊಂದಿದ್ದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಯಾಯಿತಿ ದೊರೆಯುತ್ತದೆ. ಇನ್ನು ರೇಡಿಯಾಲಜಿ ಇನ್ವೆಸ್ಟಿಗೇಷನ್ಸ್ ಅಂತ X-ray, M R I, C T ಎಲ್ಲ ಹೇಳಿದಾಗ ಅವರಿಗೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ರಿಯಾಯಿತಿ ದೊರೆಯುತ್ತದೆ. ಇದಲ್ಲದೆ ಇನ್ನು ಆಸ್ಪತ್ರೆ ಆವರಣದಲ್ಲಿರುವ ಫಾರ್ಮಸಿ, ಔಷಧಾಲಯದಲ್ಲಿ ಅವರು ಆ, ಔಷಧಿ ಮದ್ದುಗಳನ್ನು ತೆಗೆದುಕೊಂಡಾಗ ಅವರಿಗೆ ಹತ್ತು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗ್ತದೆ. ಹಾಗೆ ಹೆಚ್ಚಿನ ಚಿಕಿತ್ಸೆಗೆ ಒಳರೋಗಿಯಾಗಿ ದಾಖಲಾತಿ ಆದಾಗ, ಜನರಲ್ ದರ್ಜೆಯಲ್ಲಿ ಅಡ್ಮಿಷನ್ ಆದಾಗ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗುತ್ತದೆ. ಕನ್ಸ್ಯೂಮಬಲ್ಸ್ಗಳನ್ನು ಹೊರತುಪಡಿಸಿ ಆಸ್ಪತ್ರೆಯ ಖರ್ಚು ವೆಚ್ಚಗಳಲ್ಲಿ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ರಿಯಾಯಿತಿ ಸಿಗುತ್ತದೆ. ಈ ಕಾರ್ಡ್ ಮಾಡಿಸಿದಲ್ಲಿ ಅವರಿಗೆ ಕರಾವಳಿ ಭಾಗದಲ್ಲಿರುವ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ, ಉಡುಪಿಯ doctor T M A Pai hospital, ಕಾರ್ಕಳದ doctor T M A Pai Rotary hospital ಹಾಗೂ ಮಣಿಪಾಲ ವಿಭಾಗದ ಆ, ಮಂಗಳೂರು ವಿಭಾಗದಲ್ಲಿರುವ K M C hospital Attavar, K M C hospital Ambedkar circle ಹಾಗೂ ಕಟೀಲ್ನಲ್ಲಿರುವ ದುರ್ಗಾ ಸಂಜೀವಿನಿ ಮಣಿಪಾಲ ಆಸ್ಪತ್ರೆ ಹಾಗೂ ಗೋವಾದಲ್ಲಿರುವ ಮಣಿಪಾಲ ಆಸ್ಪತ್ರೆಯಲ್ಲಿ ಕೂಡ ಈ ಒಂದು ಕಾರ್ಡ್ನಲ್ಲಿ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು. ಈ ಸೌಲಭ್ಯವನ್ನು ಪಡೆದುಕೊಳ್ಳಲು ಅ, ನವೆಂಬರ್ ಮೂವತ್ತು ಕಡೆಯ ದಿನಾಂಕ ಆಗಿರುತ್ತದೆ. ಆಮೇಲೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಈಗ ಕಾರ್ಡ್ ಮಾಡಿಸಿದ ತಕ್ಷಣ ಅವರಿಗೆ ಬೆನಿಫಿಟ್ ಸಿಗುವಂಥದ್ದು ಇರುವುದಿಲ್ಲ. ಸೊ ಕಾರ್ಡ್ ಮಾಡಿಸಿ, ಈ ತಿಂಗಳಲ್ಲಿ ಕಾರ್ಡ್ ಮಾಡಿಸಿದ್ರೆ ಅವರಿಗೆ ನೆಕ್ಸ್ಟ್ ಮಂತ್ ಹದಿನೈದರಿಂದ ವ್ಯಾಲಿಡಿಟಿ ಸ್ಟಾರ್ಟ್ ಆಗ್ತದೆ. ಸೊ ಆಸ್ಪತ್ರೆಗೆ ಹೊರಡುವಾಗ ನಾನು ಕಾರ್ಡ್ ಮಾಡಿಸ್ತೇನೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಬೆನಿಫಿಟ್ ಸಿಗುವುದಿಲ್ಲ. ಸೊ ಹಾಗಾಗಿ ಆ, ಈ ತಿಂಗಳಲ್ಲಿ ಮಾಡಿಸಿದ್ರೆ, ಈಗ ಜೂನ್ ಜುಲೈ ಮೂವತ್ತರ ಒಳಗೆ ಮಾಡಿಸಿದ್ರೆ ಅವರಿಗೆ ಆಗಸ್ಟ್ ಹದಿನೈದರ ನಂತರ ಅವರಿಗೆ ಬೆನಿಫಿಟ್ ಸಿಗುವಂಥದ್ದು. ಹಾಗೆ ಆ, ಆಗಸ್ಟ್ನಲ್ಲಿ ಮಾಡಿಸಿದ್ರೆ ಅವರಿಗೆ ಸೆಪ್ಟೆಂಬರ್ ಹದಿನೈದರ ನಂತರ ಬೆನಿಫಿಟ್ ಸಿಗುವಂಥದ್ದು. ಸೊ ನವೆಂಬರ್ ತನಕ ಮಾತ್ರ ಈ ಕಾರ್ಡ್ನ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇರುವಂಥದ್ರಿಂದ ಈ ಕಾರ್ಡ್ನನ್ನು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಹಾಗೆ ಅದರಿಂದ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಳ್ಬೋದು ಅಂತ ಕೇಳಿಕೊಳ್ತೇನೆ.